ಅಂದ್ರೆ ಪಾಯಿಂಟ್ ಗಾಡಿ ಜೋಡಿ ಗಾಡಿಗೆ ಹೋಗೋದಿಲ್ಲ ಅಂದ್ಬಿಟ್ಟು ನಮ್ಮ ಹತ್ರ ಕೇಳಿದ್ರು ಕೊಡದೇ ಇದ್ರು.
ಹಾಂ.
ಆಮೇಲೆ ಪ್ರೈಸ್ ಮಾಡಿದ್ಮೇಲೆ ಸತತವಾಗಿ ಪ್ರೈಸ್ ಮಾಡಿದ್ಮೇಲೆ ಬಾವುಲಿನ ಜೊತೆಲೇ ಹೋಗೋದೆ ಅಂದಮೇಲೆ ಇನ್ಯಾವ ಎತ್ತಿಗೆ ಇದು ಮಾಡ್ತದೆ ಅಂದ್ಬಿಟ್ಟು ಕೇಳಿದ್ರು, ಅವರೇ ಬಂದು ಕೇಳಿದ್ರು.
ಹಾಂ.
ಆದರೂ ನಾವು ಇಷ್ಟಪಡಲಿಲ್ಲ, ಇಲ್ಲ ಕೊಡಲಿಲ್ಲ, ಬ್ಯಾಡಿ ಅಂದ್ಬಿಟ್ಟು.
ಅದು ಹಾಕಿದ್ರಿ?
ಅದ್ಯಾಕೆ ನಮ್ಮನ್ನ ಇಷ್ಟು ಇದು ಇದು ಮಾಡ್ಕೊಂಡವ್ರು ನಮ್ಮ ಎತ್ತನ್ನ ಹೇಳತ್ತಾರು ಕೊಡಲಿಲ್ಲ ನಾವು.
ಹಾಂ.
ಇವತ್ತು ಕೇಳ್ತಾರೆ, ನಾಳಿಗೂ ಕೇಳ್ತಾರೆ, ಆದ್ರೂ ನಾವು ಕೊಡೋದಿಲ್ಲ ಅವ್ರಿಗೆ. ಪಾಯಿಂಟ್ ಗಾಡಿ ಗೊತ್ತು ಅಂದ್ರೆ ಒಟ್ಟು ನಮ್ಮ ಪ್ರೈಸ್ ಫಸ್ಟ್ ಪ್ರೈಸ್ ಮಾಡೇ ಮಾಡ್ತಾರೆ.
ಹಾಂ, ಆಮೇಲೆ
ಸರಿ, ಅವ್ರಿಗೂ ನಮಗೂ ಆಗಲಿಲ್ಲ ಅಂದ್ರೆ ಕೊಡೋದಿಲ್ಲ ನಾವು ಎತ್ತನ್ನ.
ಹಾಂ.
ಬೇಕಾದ್ರೆ ಮನೆ ಹತ್ರ ಇದ್ರು ಆಯ್ತು, 6 ತಿಂಗಳು ಒಂದು ರೈಸ್ ಆಡೋಣ ಸಾಕು, ಬ್ಯಾಡಿ ಅನ್ನೋರು ಬ್ಯಾಡಿ, ಇಷ್ಟಪಟ್ಟು ಕೇಳೋರು ಕೊಡೋಣ.
ಅದೇ
ಇವರು ಅವರು ಅಂತಲ್ಲ ಪಾಪ, ಎಂತ ಎತ್ತಾರು ಕೊಡ್ತೀವಿ ನಾವು.
ಹಾಂ.
ನಮ್ಮನೆ ಎಷ್ಟೋ ಜನ ಆಡ್ಕೊಂಡವ್ರೆ ಕಲ್ಕಿ, ಓ ಜೋಡಿ ಗಾಡಿಗೆ ಆ ಎತ್ತು ಕೊಡ್ಬೇಕಾ ಆ ಎತ್ತು ಕೊಡ್ಬೇಕಾ ಅಂತವ.
ಹ್ಞೂ.
ಮನೇಲಿ ಅವರೇ ಬಂದವ್ರೆ ಹುಡಿಕೊಂಡು ಬನ್ನಿ ಕೊಡಿ ಕೊಡಿ ಅಂದ್ಬಿಟ್ಟು.
ಹ್ಞೂ.
ಆದ್ರೂ ನಾವು ಇಷ್ಟಪಡೋದಿಲ್ಲ.
ಅದೇ. ನಮಸ್ಕಾರ ಅಣ್ಣ, ಪ್ರಾಪರ್ ಪರಿಚಯ ಮಾಡ್ಕೊಳ್ಳಿ ನಿಮ್ಮದು.
ಸರ್ ನಮ್ಮದು ಸಾಲೆಕೊಪ್ಪಲು, ಚುಂಚನಕಟ್ಟೆ ಹೋಬಳಿ, KR ನಗರ ತಾಲೂಕು.
ಹಾಂ. ಹಾಂ.
ಇದ್ರ ಹೆಸರು ಕಲ್ಕಿ ಅಂತ, ಇದ್ರ ಹೆಸರು ಲಯನ್ ಅಂತ.
ಹಾಂ.
ಸರ್ ಇದು ಒಂದು 35 ಪ್ರೈಸ್ ಮಾಡಿದೆ. ಅದರಲ್ಲಿ ಒಂದು 7 ಮಾಡಿದ್ದೀವಿ, ಇದು 35 ಮಾಡೈತೆ.
ಹಾಂ.
ಪಾಯಿಂಟ್ ಗಾಡಿ, ಜೋಡಿ ಗಾಡಿ, ಚಕ್ರದ ಗಾಡಿ ಎಲ್ಲ ರೀತಿಲೂ ಮಾಡಿದ್ದೀವಿ.
25 ಇದೆ. ಹ್ಞೂ. ಇದು ಇದ್ರ ಜಾಸ್ತಿ ಹೆಸರಾಗಿರೋದು ಅಂದರೆ ಯಾವ ಸಾಧನೆಯಿಂದ ಅಣ್ಣ?
ಸಾಧನೆ ಅಂದರೆ ಸುಮಾರು ಎತ್ತಿನ ಜೊತೆ ಹಾಕಿದ್ದೀವಿ, ಎಲ್ಲ ಎತ್ತಲ್ಲೂ ಪ್ರೈಸ್ ಆಗೈತೆ.
ಹಾಂ.
ಒಟ್ನಲ್ಲಿ ಕಲ್ಕಿ ಅಂದರೆ ಒಂದು ಹೆಸರೈತೆ.
ಬಾವಲಿನ ಜೊತೆ ಕಂಟಿನ್ಯೂಸ್ ಆಗಿ ಹೊಡೆದಿರೋದು ಈಗ?
ಬಾವಲಿನ ಜೊತೆ 4 ಪ್ರೈಸ್ ಮಾಡಿದ್ದೀವಿ, ಫಸ್ಟ್ ಪ್ರೈಸ್ ಎಲ್ಲ.
ಹಾಂ.
7 ಪಿಚ್ ಹಾಕಿದ್ದೀವಿ, 6ರಲ್ಲಿ ಪ್ರೈಸ್ ಆಗೈತೆ, ಒಂದು ಮಾತ್ರ ಅನ್ಗಲ್ಲ 4ನೇ ಪ್ರೈಸ್.
ಇಲ್ಲ. ಹಾಂ.
ಗಾಡಿ ಫಸ್ಟು ಓಂ ಪ್ರಥಮ ಮಾಡಿದ್ದು ಗನ್ನಳ್ಳಿಲಿ, ಮಿರ್ಲೆ ಗನ್ನಳ್ಳಿಲಿ ಇವೇ ಪೇರು, ಇವೇ ಫಸ್ಟ್ ಪ್ರೈಸ್ ಮಾಡಿದ್ದು.
ಹಾಂ. ಹಾಂ.
ಅಲ್ಲಿಂದ ಜೊತೆ ಮಾಡ್ದು, ಹಾಗಾಗಿ ಅದನ್ನೇ ತಗೊಂಡೋ ನಾವು. ಇದೇ ಇರಲಿ ನಮಗೆ ಕಲ್ಕಿ ಜೊತೆಗೆ ಚೆನ್ನಾಗಿರ್ತದಲ್ಲ ಅಂದ್ಬಿಟ್ಟು.
ಕಲ್ಕಿಲಯನು. ಹಾಂ.
ಹಂಗಾಗಿ ಮಧ್ಯೆ ಸ್ವಲ್ಪ ಏನೋ ಆರೋಗ್ಯ ಸಮಸ್ಯೆಯಿಂದ ನಿಲ್ಲಿಸಿದ್ದು ಅದನ್ನ.
ಹಾಂ, ಇವೆರಡು ಜೋಡಿ ಗಾಡೀಲಿ ಎಲ್ಲಿ ಪ್ರೈಸ್ ಮಾಡವಣ್ಣ ಇವೆರಡು ಪೇರು?
ಜೋಡಿ ಗಾಡೀಲಿ ದೊಡ್ಡನ್ನೂರಲ್ಲಿ ಪ್ರೈಸ್ ಮಾಡಿದ್ದು, ಸೆಕೆಂಡ್ ಪ್ರೈಸ್
ದೊಡ್ಡನೂರಲ್ಲಿ ಸೆಕೆಂಡ್ ಹೊಡೆದಿದ್ದು.
ದೊಡ್ಡವನ ಸೆಕೆಂಡು ಮತ್ತು
ಮಾಡಿದ್ದು. ನಾಯಕರಳ್ಳಿಲಿ ಅದು ಸೆಕೆಂಡ್ ಮಾಡಿದ್ದು,
ನಾಯಕರಹಳ್ಳಿಲಿ ಇದು ಸೆಕೆಂಡು,
ಹಾಂ, ವಾಲಿ ಜೊತೆ.
ವಾಲಿನೂ ಅದುವೇ.
ಹ್ಞೂ.
ಕೊಂಡಳ್ಳಿಲಿ 2 ಸರಿನೂ ಪ್ರೈಸ್ ಮಾಡಿದ್ವಿ, ಫಸ್ಟ್
ಎರಡು ಸಲಿನೂ ಫಸ್ಟು.
ಫಸ್ಟ್ ಪ್ರೈಜು.
ಪ್ರೈಸ್ ಎರಡುವೆ ಅಲ್ಲೂ.
ಹಾಂ, ಪಾಯಿಂಟ್ ಗಾಡೀಲಿ.
ಪಾಯಿಂಟ್ ಗಾಡಿ ಮಿರ್ಲೆಲ್ಲ ಒಂದೇ ಆಗಿತ್ತು 4ನೇ ಪ್ರೈಸು.
ಇನ್ನು
ಆಗಿನ್ನೂ 4ಕಲ್ಲು ಕರ ಆಗ.
ಹ್ಞೂ, ಮತ್ತು ಯಾವ ಎತ್ತಿನ ಜೊತೆ ಹಾಕಿದ್ದೀರಾ ಅಂತ ಕಲ್ಕಿ?
ಕಲ್ಕಿ ಬಾವ್ಲಿನ ಜೊತೆ ಹಾಕಿದ್ದೀವಿ, ಸರ್ದಾರನ ಜೊತೆ ಹಾಕಿದ್ದೀವಿ, ಮತ್ತು ಜಲ್ವಾ,
ಹಾಂ. ಹಾಂ.
ನವಲೂರ್ ಕರಿನ ಜೊತೆ ತೇಗೂರಲ್ಲಿ ಸೆಕೆಂಡ್ ಪ್ರೈಸ್ ಆಯಿತು.
ರೀ.
ದಾನಿ ಜೊತೆನೂ ಹಾಕಿದ್ದೀವಿ, ಅವ್ರಿಗೂ ನಮಗೂ ಭಾರಿ ಆತ್ಮೀಯರು ದಾನಿ ಕರಿನವರು ನಾವು.
ಹ್ಞೂ. ದಾನಿ ಜೊತೆ ಸಾಲಿಗ್ರಾಮದಲ್ಲೇನೋ ಹಾಕಿರೋದು. ಹ್ಞೂ.
ಸಾಲಿಗ್ರಾಮದಲ್ಲಿ. ಮತ್ತೆ ಇದ್ರಲ್ಲಿ ಹಾಕಿದ್ವಲ್ಲ, ಹಿಮ್ಮಾವಲ್ ಹಾಕಿದ್ದು
ಮತ್ತೆ ನರಸಿಂಹನ್ ಜೊತೆ
ಯಾರ ಜೊತೆ?
ಇದು ದಾನಿ ಕರಿನ ಜೊತೆ.
ಹಿಮ್ಮವಲ್ಲಿ.
ಹಿಮ್ಮಾವಲ್ ಹಾಕಿದ್ದು.
ಅದೇ ಹೋದ ವರ್ಷ, ಒಂದು ವರ್ಷ ಆಯ್ತಣ್ಣ.
ಅಲ್ಲೇ 2 ವರ್ಷ ಆಯಿತು. ಈ ಸರಿ ಎಲ್ಲ ಹೋದ್ ಸರಿ ಹಾಕಿದ್ದು, ಈ ಸರಿ ಹಾಕಿಲ್ಲ. ಇನ್ನು ಹೆಬ್ಬಾಲೆಯಲ್ಲಿ ಒಂದು ಪ್ರೈಸ್ ಆಗೈತೆ.
ಹಾಂ
ಮಾಮೂಲಿ ಚಕ್ರ, ಅದೇ ಇದು ಅಪ್ಪು ನರಸಿಂಹನ ಜೊತೆ ಹಾಕಿದ್ದೀವಿ, ನರಸಿಂಹನ ಜೊತೆಲೂ ಪ್ರೈಸ್ ಆಗೈತೆ.
ಹಾಂ.
ಸುಮಾರು ಎತ್ತಿನ ಜೊತೆ ಹಾಕಿದ್ದೀವಿ, ಎಲ್ಲ ಪ್ರೈಸ್ ಆಗಬೇಕು.
ಹನ್ನೆರಡಲ್ಲಿ
ಪಾಯಿಂಟ್ ಗಾಡಿಗೆ ಹಾಕಿದ್ರೆ ಪ್ರೈಜ್ ಇಲ್ಲ, ನಮ್ಮ ವಾಪಸ್ ಬರಲ್ಲ.
ಹ್ಞೂ ಪಕ್ಕ.
ಯಾವ್ದು ನಿಮ್ಮ ಜೊತೆ ಹಾಕರು.
ಕಲ್ಕಿ ಪಾಯಿಂಟ್ ಗಾಡಿ ಗೊತ್ತು ಅಂದರೆ ಒಟ್ಟು ನಮ್ಮ ಪ್ರೈಸ್ ಫಸ್ಟ್ ಪ್ರೈಸ್ ಮಾಡೇ ಮಾಡ್ತಾರೆ.
ಹ್ಞೂ. ಆಮೇಲೆ
ಮಣಿಕರಿಗೆ ಹಾಕಿದ್ದೀವಿ, RX ದೇವನ ಜೊತೆ ಹಾಕಿದ್ದೀವಿ, ಸುಮಾರು ಎತ್ತಿನ ಜೊತೆ ಎಲ್ಲ ಹಾಕಿದ್ದೀವಿ ಒಟ್ಟಿನಲ್ಲಿ.
ಹ್ಞೂ. ಹೆಂಗೈತಣ್ಣ ಸ್ಪೀಡ್ ಇದು?
ಸ್ಪೀಡು ಎಲ್ಲರೂ ಹೇಳ್ತಾರೆ ಭಾರಿ ಚೆನ್ನಾಗೈತೆ.
ಹಾಂ.
ಹೋಯ್ತಾ ಹೋಯ್ತಾ ಹೆವಿ ಪ್ರೆಷರ್.
ಯಾವ್ದೇ ಗಾಡಿಗೆ ಹಾಕಿದ್ರು ಜೊತೆ ಎತ್ತು ಹೆಂಗಿರ್ತದೆ ಆ ರೀತಿ.
ಈ ಎರಡು ಜೊತೆ ಹಾಕಿದಾಗ ಈಗ ಕಲ್ಕಿ ಸ್ಪೀಡಲ್ಲಿ ಐತಾ ಕನಕ?
ಹಾಂ, ಇದೆ
ಕನಕ ಹೆವಿ ಸ್ಪೀಡು, ಅದೇ
ಹ್ಞೂ.
ಇದೇ ಸ್ಪೀಡು.
ಸ್ಪೀಡು ಜಾಸ್ತಿ.
ರಾಮನಾಥ್ಪುರದಲ್ಲೂ ಒಳ್ಳೆ ದನನೇ ಹೊಡೆದಾಕ,
ಹ್ಞೂ ರಾಮನಾಥ್ಪುರದಲ್ಲಿ ನೀವೇ ಪೇರ್
ಪಟ್ ಅಂತ ಗಾಡಿನೇ ಈಗ
ಹೆಸರು ಬೇಡ.
ಹಾಕಿದ್ದು.
ಹಾಂ.
ಬಿಟ್ಟ ತಕ್ಷಣ ಪಟ್ ಅಂತ ಗಾಡಿ ಕಿತ್ಕೊತದೆ ಇದು.
ಹ್ಞೂ. ಅದೊಂದು ಸ್ವಲ್ಪ ಕಮ್ಮಿ ಕಲ್ಕಿ.
ಹಾಂ. ಹ್ಞೂ.
ಮತ್ತೆ ಅಣ್ಣ, ಬಾವಲಿ ಜೊತೆ ಯಾವ ಯಾವ ಊರಲ್ಲಿ ಹೊಡೆದಿದ್ದೀರ ಅಂತ ಹೇಳಕ್ಕಾಗತ್ತಾ?
ಮೌಲ್ಯ ಮೆಲ್ಲಳ್ಳಿಲಿ ಫಸ್ಟ್ ಪ್ರೈಸು, ಇದು ಹೊಳೆ ನರಸೀಪುರದಲ್ಲಿ ಫಸ್ಟ್ ಪ್ರೈಸ್ ಮಾಡಿದ್ವಿ.
ಹಾಂ.
ಆಮೇಲೆ
ಪಾಯಿಂಟ್ ಗಾಡೀಲಿ.
ಮುಗುಳ್ವಳ್ಳಿಲಿ ಫಸ್ಟ್ ಪ್ರೈಸು.
ಹಾಂ.
ನೆಕ್ಸ್ಟು ಕಡೂರಲ್ಲಿ ಭಾರಿ ಫೈಟು ಬಿಡಿ.
ಕಡೂರಲ್ಲಿ ಫಸ್ಟ್ ಪ್ರೈಜು.
ಆರು ಜೊತೆನೂ ಒಳ್ಳೆ ಚಾಂಪಿಯನ್ ಐತೆ ನಮ್ಮ ಎತ್ತಿಗೆ.
ಹಾಂ ಹಾಂ.
ಹ್ಞೂ
ಆನ್ಗಲ್ಲಲ್ಲೂ
ಹಾ ಹೇಳಣ್ಣ.
ನಾಲ್ಕನೇ ಪ್ರೈಸ್ ಮಾಡಿ.
ಮತ್ತಿದು ರನ್ನಿಂಗ್ ಸ್ಟೈಲ್ ಹೆಂಗಿರುತ್ತೆ ಅಣ್ಣ ಇದರಲ್ಲಿ ಪಿಚ್ಚಲ್ಲಿ?
ರನ್ನಿಂಗ್ ಸ್ಟೈಲ್ ಎಲ್ಲ ಚೆನ್ನಾಗಿರ್ತದೆ. ಅದರಲ್ಲೂ ನಮ್ಮ ಹುಡುಗವನೇ ಸಚಿ ಅಂತ, ನನ್ನ ತಮ್ಮನೆಯ ಅವನು ಅಂದರೆ ಕಲ್ಕಿ, ಕಲ್ಕಿ ಅಂದರೆ ಸಚಿ ಪಕ್ಕ.
ಹಾಂ. ಸಚಿನು.
ಸಚಿ ಇದ್ದಿದ್ದವು ಗ್ಯಾರಂಟಿ ಒಂದು ಪ್ರೈಸ್ ಆಗೇ ಆಯ್ತದೆ ಒಟ್ಟು. ನಾನು ಡ್ರೈವರ್ ಮೇಲೆ ಸಚಿಗೆ ಕಲ್ಕಿ ಇತ್ತು ಅಂದರೆ ಆ ಪಿಚ್ಚಲ್ಲಿ ಸಚಿ ಇದ್ಬಿಟ್ರೆ ಅದಕ್ಕೊಂದು ಧೈರ್ಯ.
ಹಾಂ. ಹ್ಞೂ. ಹಾಂ, ಅದೇ ಅದೇ ನಾವು ನೋಡಿದ್ದೀವಿ, ಎಲ್ಲಾರ ಪಾಯಿಂಟ್ ಗಾಡೀಲಿ ಹೋಯ್ತಿದ್ರೆ ಕಲ್ಕಿ ಅಂತ ಕಿರ್ಚಿದ್ರೆ ಮಾತ್ರ ಓವರ್ ಸ್ಪೀಡ್ ಆಗ್ಬಿಡುತ್ತೆ ಅಂತ ಹೇಳ್ತಾರೆ.
ಅದ್ರ ಸ್ಟೈಲೇ ಬೇರೆ. ಓ ಆಯ್ತದೆ ಆಯ್ತದೆ. ಕಲ್ಕಿ ಬಾವಲ್ಯ ಇದ್ದಾಗಲೂ ಅಷ್ಟೇ, ಎಲ್ಲ ಸುಮಾರು ಕಡೆ ನೋಡಿರ್ಬೋದು ಹುಡುಗರೆಲ್ಲ ನಮ್ಮ ಕಡೆ ಹುಡುಗರಾಗ್ಲಿ ಏರಿಯಾ ಯಾರೇ ಆಗಿರಲಿ ಕಲ್ಕಿ ಕಲ್ಕಿ ಅಂತ ಹೋಗ್ಬಿಟ್ರೆ ಏನೋ ಅನ್ನಿಸ್ತದೋ ಗೊತ್ತಿಲ್ಲ ಒಟ್ಟಿನಲ್ಲಿ ಒಳ್ಳೆ ಸ್ಪೀಡ್ ಆಗಿರ್ತದೆ ಒಟ್ಟಿನಲ್ಲಿ.
ಹಾಂ, ಅವರೇ ಹೊಡಿತಾ ಇದ್ದಿದ್ದು. ಹಾಂ.
ಅದರಲ್ಲೂ ಸಚಿ ಹತ್ಬಿಟ್ರಂತೂ ಪಕ್ಕಾ ಪ್ರೈಸ್.
ಈಗ ಕಲ್ಕಿ ಕನಕನಲ್ಲಿ ಎರಡೂ ಒಂದೇ ಸ್ಪೀಡ್ ಆಗ ಒಟ್ಟಿನಲ್ಲಿ ಕಲ್ಕಿ ಫ್ಯಾನ್ ಬೇಸ್ ಚೆನ್ನಾಗೈತೆ.
ಹ್ಞೂ ಕಲ್ಕಿ ಜಾಸ್ತಿ.
ಫ್ಯಾನ್ ಬೇಸ್ ಹೆಂಗೈತೆ ಅಣ್ಣ ಇದಕ್ಕೆ ನಿಮ್ಗೆ ಅನ್ಸಂಗೆ?
ಅಯ್ಯೋ ಯಾವ ಕಡೆ ಹೋದ್ರು ಅಷ್ಟೇ, ಕಲ್ಕಿ ಅಂದರೆ ಈ ಚಿಕ್ಕ ಮಕ್ಳಿಂದ ಹಿಡಿದು ಮುದುಕರ ಗಂಟ್ಲು ಒಟ್ಟಿನಲ್ಲಿ ಚೆನ್ನಾಗವ್ರೆ.
ಹಾಂ.
ಎಲ್ಲೋದ್ರು ಅಷ್ಟೇ ನಮ್ಮ ಮೆಕ್ಕೆ ಕಲ್ಕಿ ಬತ್ತು ಪಿಚ್ಕಿ ಅಂದರೆ ಸಚಿ ಬಂದಿಲ್ವಾ ಸಚಿ ಬಂದಿಲ್ವಾ ಅಂತಾರೆ.
ಹ್ಞೂ.
ಬಂದವನಿ ಅಂದರೆ ಗ್ಯಾರಂಟಿ. ಅಲ್ಲಿಗೆ ಆಪೋಸಿಟ್ ಬಿದ್ದವರು ಒಟ್ಟಿನಲ್ಲಿ ಯಪ್ಪ ಸಚಿ ಡ್ರೈವರು ಅಂದಮೇಲೆ ಗ್ಯಾರಂಟಿ ಹೊಡೆದೇ ಹೊಡಿತಾನೆ ಅನ್ನೋದು.
ಆಮೇಲೆ ಆಲ್ಮೋಸ್ಟ್ ಟ್ರ್ಯಾಕ್ ತೋರ್ಸೋದು ಸಚಿನ್, ಯಾರಿಗೂ ಇದು ಯಾರೂ ಇರಲ್ಲ ಜಾಸ್ತಿ, ಸಚಿನ್ ತೋರಿಸ್ತಾ.
ಎಲ್ಲ ಅವ್ರದ್ದೇ, ಯಾರು ಇರೋದಿಲ್ಲ, ಸಚಿನೇ ಜಾಸ್ತಿ ಟ್ರ್ಯಾಕ್. ನಾವೇನು ಮೂವಿ ಜಾಸ್ತಿ ಕಡಿಮೆ ಇಟ್ಕೊಂಡು ತಿರ್ಗಾಡೋದು ಇದನ್ನ.
ಹ್ಞೂ.
ಒಟ್ನ ಸಚಿ ಅಂದರೆ ಇದಕ್ಕೆ ಬಲಗೈ.
ಮತ್ತಿನ್ನು ಕಲ್ಕಿ ಕನಕ ತುಂಬಿದ್ರೆ ನಿಮ್ಮ ಜೊತೆ ಬರೋ ಹುಡುಗ್ರು ಯಾರ್ಯಾರು?
ನಮ್ಮ ಹುಡುಗರು ಇವನೊಬ್ಬ ಬರ್ತಾನೆ, ನಮ್ಮ ಆಟೋ ಡ್ರೈವರು.
ಹಾಂ. ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್. ಇದೇ ಊರು?
ಹ್ಞೂ ಇದೇವರು ನಮ್ಮ ಹುಡುಗನೇ, ಈ ಹುಡುಗನು ಬರ್ತಾನೆ. ಸುಮಾರು ಹುಡುಗರು ಎಲ್ಲ ಹೋಗೋರೆ, ಕೆಲ್ಸಕ್ಕೆ ಹೋಗೋರೆ, ಎಲ್ಲ ಬರ್ತಾರೆ.
ಹಾಂ
ಆಮೇಲೆ ಅಲ್ಲಿ ಬೆಟ್ಟಪುರದ ಹುಡುಗರು ಎಲ್ಲ ಬರ್ತಾರೆ, ಅವರೆಲ್ಲ ನಮಗೆ ಚೆನ್ನಾಗವ್ರೆ.
ಹಾಂ
ನಾವೇನು ಇದನ್ನ ಅನ್ಕೊಳ್ಳೋದಿಲ್ಲ, ಒಂದು ನಿಮಿಷ ಹತ್ರ ಹೋಗ್ಬಿಟ್ರೆ ಎಲ್ಲ ಅವ್ರದ್ದೇ
ಹಾಂ.
ಡ್ರೈವರ್ಗಳೆಲ್ಲ ಯಾರು ತೋಡ್ದವ್ರ ಅಣ್ಣ ಇದಕ್ಕೆ?
ಡ್ರೈವರ್ಗಳೆಲ್ಲವ ಸಾಮಾನ್ಯವಾಗಿ ಅಮ್ಲಾರಿ ಅಭಿಯಣ್ಣ ಸುಮಾರು ಪ್ರೈಸ್ ಮಾಡಿಕೊಟ್ಟವ್ರೆ.
ಹಾಂ,
ಸಚಿನೇ ಮುಖ ಆಲ್ಮೋಸ್ಟು ಒಂದು ಎರಡು ಪಿಚ್ಚಲ್ಲಿ ಮಿಸ್ ಆಗಿದೆ.
ಕೆಳಗೆ ಕೂತಿರೋದು ಬಾಲಡಿತ ಸಚಿನ್.
ಕೆಳಗಡೆ ಡ್ರೈವರ್ ಅಂತೂ ಸಚಿನೇ. ಸಚಿ ಇದ್ರೆ ಗ್ಯಾರಂಟಿ,
ಅವ್ರ ಮೇಲ್ಗಡೆ ಅವ್ರಿಗೆ ಯಾರು ಪರ್ಫೆಕ್ಟ್ ಅನಿಸ್ತದೆ ಅವ್ರನ್ನ ಮಾತ್ರ ಕರ್ಕೊಂಡು
ಅವ್ರನ್ನ ಇಷ್ಟ, ಯಾರನ್ನಾರು ಹತ್ತಿಸ್ಕೋಬೋದು.
ಹ್ಞೂ, ಅವ್ರು ಸೆಲೆಕ್ಟ್ ಮಾಡ್ದಂಗೆ ಇಂಥವ್ರು
ಹಾಂ,
ಅವ್ರು ಸೆಲೆಕ್ಟ್ ಮಾಡ್ಕೊಂಡ್ರೆ ಕರೆಕ್ಟ್.
ನಮ್ಗೆ ಆಗುತ್ತೆ, ಅಡ್ಜಸ್ಟ್ ಆಯ್ತದೆ ಅಂದ್ಬಿಟ್ಟು.
ನಾನು ಇವ್ರನ್ನ ಹತ್ತಿಸ್ಕೊ ಅಂತಲೂ ಅನ್ನೋದಿಲ್ಲ, ಈ ಎತ್ತು ಹಾಕೋಣ ಅಂತಲೂ ಅನ್ನೋದಿಲ್ಲ, ಎಲ್ಲ ಅವ್ನು ಅವ್ನಿಗೆ ಯಾರು ಸೆಟ್ ಆಯ್ತಾರೆ ಅವ್ರನ್ನ
ಅವ್ರಿಗೆ ಯಾರು ಕನೆಕ್ಟ್ ಆಗ್ತಾರ ಅವ್ರನ್ನ ಹತ್ತಿಸ್ಕೊಳ್ಳೋದು.
ಅವ್ರು ಈ
ಹ್ಞೂ, ಅವತ್ತಿದ್ದರು.
ಹತ್ತಿಸ್ಕೊತಾನೆ.
ಸೈಡು ಬಂದರೆ ಅಮ್ಲಾರೆ ಅಭಿಯಣ್ಣ, ಮತ್ತೆ ಆ ಸೈಡ್ ಹೋದ್ರೆ ಅವ್ರಿಗೆ ಅಡ್ಜಸ್ಟ್ ಆಗಂತಾರನ್ನ ಕರ್ಕೊಂಡು ಕಡೆ.
ಹ್ಞೂ ಹ್ಞೂ
ಜಾಸ್ತಿ ಈಗ ಬಾವುಲಿನ ಜೊತೆ ಪ್ರೈಸ್ ಮಾಡಿದಾಗ ಸಾಲಿಗ್ರಾಮದಲ್ಲಿ ಅಭಿ ಅಂತ ಅವರು ಹೊಡೆದವ್ರೆ.
ಹಾಂ, ಮೇನ್ ಕಲ್ಕಿಗೆ ಮುಂದ್ಗಡೆ ಡ್ರೈವರ್ ಇಂಪಾರ್ಟೆಂಟು.
ಪಕ್ಕ ಡ್ರೈವರು ಅಂದ್ರೆ ಸಚಿ, ಕೆಳಗಡೆ ಡ್ರೈವರು ಸಚಿ ಇದ್ರೆ ಗ್ಯಾರಂಟಿ 195% ಗ್ಯಾರಂಟಿ ಪಕ್ಕ.
ಹ್ಞೂ,
ಯಾವುದೇ ಎತ್ತು ಬಿದ್ರು ಒಟ್ಟಿನಲ್ಲಿ ಫೈಟ್ ಕೊಡ್ತೀವಿ.
ನೀವು ಫುಲ್ ಜೋಡಿ ಗಾಡೀಲಿ ಈಗ ಮೊದಲು ಕಲ್ಕಿ ಕನಕನಲ್ಲಿ ಎರಡು ಮೂರು ಪ್ರೈಸ್ ಮಾಡಿದ್ರಿ ಅಂದರೆ ಫುಲ್ ಟ್ರೆಂಡಿಂಗಿಗೆ ಬಂದಿದ್ದು ಅಂದ್ರೆ ಬಾವಲಿನ ಜೊತೆ ಹಾಕಿದ್ಮೇಲೆ.
ಹ್ಞೂ, ಬಾವಲಿನ ಜೊತೆ
ಬಾವುಲಿನ ಜೊತೆ ಹಾಕಿದಾಗ ಫುಲ್ ಟ್ರೆಂಡಿಂಗು.
ಹ್ಞೂ, ಅದೇ ಯಾವ ಥರ ಅಂದರೆ ಈಗ ಅದು ಜಾಸ್ತಿ ಹೆಸ್ರು ಮಾಡಿರಲಿಲ್ಲ, ಆಮೇಲೆ ಇದು ಹೆಸ್ರು ಮಾಡಿರಲಿಲ್ಲ.
ಅದು ಫುಲ್ ಟ್ರೆಂಡಿಂಗ್ ಬಂದಿತ್ತು ಅಂದರೆ ಈ ಚಾಂಪಿಯನ್ ಎತ್ಕೊಳ್ಳವಲ್ಲ ಅವೆಲ್ಲ ನೋಡಿದ್ಮೇಲೆ ಅದು ಟ್ರೆಂಡಿಂಗ್ ಬಂದಿತ್ತು.
ಹಾಂ, ಟ್ರೆಂಡಿಂಗ್ ಚಾಂಪಿಯನ್ ಎಲ್ಲ ಹೊಡೆದು, ಕಡೂರಲ್ಲಿ ಹೊಡೆದು, ಇನ್ನು ಮುಗ್ಲುಹಳ್ಳಿಲೂ ಫೈಟ್ ಆಯಿತು,
ಒಳ್ಳೊಳ್ಳೆ ಎತ್ತನ್ನೆಲ್ಲ ಫೈಟಲ್ಲಿ ಇದು ಮಾಡ್ಕೊಂಬಂದ ಒಟ್ಟಿನಲ್ಲಿ.
ಅದಕ್ಕೆ ಟ್ರೆಂಡಿಗೆ ಬಂದಿದ್ದು.
ಯಾವುದೇ ಎತ್ತು ಬಿದ್ರೂ ಯಾವುದೇ ಸಂಕೋಚ ಇಲ್ದೇನೆ ಒಟ್ಟಿನಲ್ಲಿ ಸಚಿ ಡ್ರೈವರ್ ಆದರೆ ಗ್ಯಾರಂಟಿ ಹೊಡಿತೀವಿ ಅನ್ನೋ ಗ್ಯಾರಂಟಿ.
ಹ್ಞೂ, ಈಗ ಕಲ್ಕಿ ಬಂದೈತೆ ಅಂದರೆ ಸ್ವಲ್ಪ ಕನ್ಸಿಡರ್ ಮಾಡ್ತಾರೆ, ಅದನ್ನ ಅದಕ್ಕೂ ಭಯ ಐತೆ.
ಹ್ಞೂ, ನಿಜ.
ಕಲ್ಕಿ ಬಂದಿಲ್ವ ಕಲ್ಕಿ ಬಂದಿಲ್ವ ಅಂತ ಕೇಳ್ತಾರೆ.
ಹಾಂ, ಲಾಸ್ಟ್ ರೇಸನ್ನು ತೇಗೂರು ರೇಸೆ.
ಹಾಂ, ತೇಗೂರು ರೇಸೆ.
ಆಮೇಲೆ ನವಲೂರು ಕಡಿನ ಜೊತೆ ಸೆಕೆಂಡ್ ಪ್ರೈಸ್ ಮಾಡಿದ್ರಿ.
ಹ್ಞೂ, ಅದೇ ತೇಗೂರಲ್ಲೇ ಸೆಕೆಂಡ್ ಪ್ರೈಸ್ ಆಗಿದೆ.
ಹಾಂ, ತೇಗೂರಲ್ಲಿ
ಹ್ಞೂ,
ನವಲೂರು ಕಡೆನೂ ನಮ್ಮದು.
ಆಮೇಲೆ ನವಲೂರು ಕರನ ಕಿತ್ಕೋಯ್ತಂತ ಅವತ್ತು, ಅಂತೂ ಸೆಕೆಂಡ್ ಪ್ರೈಸ್ ಆಯ್ತೆ,
ಅದು ಸ್ವಲ್ಪ ಗಾಬರಿ ಆಗ್ಬಿಟ್ಟು ಹೋಗ್ಬಿಟ್ಟಿತ್ತು, ಒಂದು 15 ಕಿಲೋಮೀಟ್ರ್ ಹೋಗ್ಬಿಟ್ಟಿತ್ತು.
15 ಕಿಲೋಮೀಟ್ರು.
ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯಿತು ಅದನ್ನ ಪತ್ತೆ ಮಾಡಿ ಇದು ಮಾಡ್ಬೇಕಾರೆ.
ಹ್ಞೂ, ಅಂತೂ ಸೆಕೆಂಡ್ ಪ್ರೈಸ್ ಹೊಡೆದಿದ್ದೀರ.
ಹ್ಞೂ, ಸೆಕೆಂಡ್ ಪ್ರೈಸ್ ಮಾಡ್ದೆ, ಚೆನ್ನಾಗಿ ಹೋಯ್ತದೆ ಅದು.
ಹ್ಞೂ, ಅದು ಅದು ಮಾತಾಡಂಗಿಲ್ಲ ಬಿಡಿ ನವಲೂರು ಕರ ಬಗ್ಗೆ.
ಒಳ್ಳೊಳ್ಳೆ ಯತ್ನೆ ಹಾಕಿದೀವಿ ಒಟ್ಟಿನಲ್ಲಿ. ಹ್ಞೂ, ಅದಕ್ಕೆ ಒಳ್ಳೊಳ್ಳೆ ಯತ್ನೆ ಹಾಕಿದ್ದೀವಿ.
ತೇಗೂರಲ್ಲಿ ಫೈನಲ್ಲಿ ಹೋದರೆ ಒಂದು ವ್ಯಾಲ್ಯೂ ಅಲ್ವಾ, ಫಸ್ಟು ಸೆಕೆಂಡು.
ಹ್ಞೂ
ಆ ರೈಸ್ ಆಡ್ಬೇಕಿತ್ತು ಅಂತ ಆಸೆ ಇತ್ತು.
ಹಾಂ,
ರೈಸು 3 ದಿನ ಆದ್ರೂ ಪರವಾಗಿಲ್ಲ ಆಡ್ಕೊಂಡು ಬಂದೆ.
ಒಳ್ಳೆ ದನ ಸೆಟ್ ಮಾಡ್ಕೋ ಆಡಿದ್ರಿ. 2 ದಿನನ ಮಾಡಿದ್ದೀರಿ ರೇಸು.
ಹ್ಞೂ, 2 ನೈಟು 2 ಹಗಲು.
ಹಾಂ, ಎಷ್ಟು ಯಾವ ಪಿಚ್ಚಿಗೆ ಹಾಕ್ಬೇಕಂತಿದ್ದೀರಣ್ಣ?
ಸರ್, ಇವಾಗ ಮೈಸೂರು ಕೂರ್ಗಳ್ಳಿಲಿ ಐತಲ್ಲ 10ನೇ ತಾರೀಕು,
ಹಾಂ, ಅದಕ್ಕೆ ಯಾವುದು ಗುಳಿ?
ಇದಕ್ಕೆ ಕಲ್ಕಿಗೆ ಇದು ಸತ್ಯಗುಳಿ.
ಸತ್ಯ ಗುಳಿ ಕಣ.
ಸತ್ಯಗುಳಿ. ಅದಕ್ಕೆ ನಮ್ಮ ಲಯನ್ಗೆ ನಮ್ಮ ಸಚಿಗೆ ಐತಲ್ಲ ಒಡೆಯ,
ಹ್ಞೂ,
ಒಡೆಯ
ಒಡೆಯ ಲಯನ್ನು ಕಲ್ಕಿ ಸತ್ಯ.
ಒಡೆ ಅಂದರೆ ಸಚಿನಂದು ಇದು ಹೆಬ್ಬಾಳಿಂದ ತಂದಿರೋದು.
ಹ್ಞೂ, ಸಚಿನ್ ಹ್ಞೂ, ಹೆಬ್ಬಾಳು ಮನು ಹತ್ರ ಐತಲ್ಲ ನೋಡಿ,
ಅದು ಕನಕ ಒಂದು ಗೂಳಿ ಅಷ್ಟು ಪವರ್ ಐತೆ, ಅಷ್ಟು ರ್ಯಾಶ್ ಮಾಡುತ್ತೆ ಅಲ್ವಾ ಇದು ಲಯನು.
ಒಳ್ಳೆ ಸ್ಪೀಡ್ ಐತೆ.
ಮತ್ತು ರ್ಯಾಶು ಸ್ವಲ್ಪ ಪಿಚ್ಚಲ್ಲಿ.
ಸ್ವಲ್ಪ ರ್ಯಾಶ್ ಮುಂಚೆ ಭಾರಿ ರ್ಯಾಶ್ ಇತ್ತು, ನಮ್ಮ ಹತ್ರ ಏನು ಪರವಾಗಿಲ್ಲ ಈಗ.
ಹಾಂ, ಕಲ್ಕಿ ಅಷ್ಟೇನು ರ್ಯಾಶ್ ಇಲ್ಲ.
ಹ್ಞೂ, ಕಲ್ಕಿ ಭಾರಿ ಸೈಲೆಂಟ್ ನೋಡಿ.
ಮೊದಲು ಗಾಡಿ ಕಟ್ಟಕ್ಕೆ ಆಯ್ತಿದ್ದಿತ್ತಿಲ್ಲ, ಎಲ್ಲಾರನ್ನೂ
ಹಾಂ,
ಅದಕ್ಕೆ ಕೈ
ಎಳ್ಕೊಬಿಡೋದು. ಈಗ ಒಬ್ರು ಹಿಡ್ಕೊಂಡ್ರೆ ಸಾಕು, ಸುಮ್ಮನೆ ನಿಂತಿರ್ತದೆ.
ಸಲ ಈಗೇನು ಆಯೋದೆಲ್ಲ ಏನಿಲ್ಲ.
ಅಂದ್ರೆ ಏನಪ್ಪ ಅಂದ್ರೆ ಇದಕ್ಕೆ ಗೊತ್ತಿರೋರು ಒಬ್ರು ಇರ್ಬೇಕು, ಅದಕ್ಕೆ ಮಾತಾಡ್ಸ್ಕೊಂಡು ನಿಂತಿರ್ಬೇಕು ಮುಂದೆ
ಹ್ಞೂ
ಈಗ ನಾವ್ ಇಲ್ಲಿ ಪರಿಚಯ ಇದ್ದವ್ರು ಇಲ್ಲಿದ್ರೆ ಅಲ್ಲೂ ಅಲ್ಲೇ ನಿಂತಿದ್ರೆ ಅಲ್ಲೂ ಸುಮ್ಮನೆ ನಿಂತಿರ್ತದೆ.
ಗಾಡಿ ಕಟ್ಬಿಡಕಂಟ.
ಹಾಂ, ಮತ್ತು ತಿಂಡಿ ಎಲ್ಲ ಏನು ಕೊಡ್ತೀರಾ ಅಣ್ಣ ಈ ದನಗಳಿಗೆ?
ಸರ್, ಮಾಮೂಲಿ ರವೆ ಬೂಸ, ಹಸಿನ ಹಾಲು ಇಕ್ಕಿದ್ದೀವಿ, ಹುರುಳಿಕಾಳು ಬೇಯಿಸ್ಬಿಟ್ಟು ಕೊಡ್ತೀವಿ.
ಹಾಂ ಹಾಂ ಹಾಂ,
ಮೊಟ್ಟೆ ಗಿಟ್ಟೆ ಏನೋ ಏನೋ ಹಾಕೋದಿಲ್ಲ ಒಟ್ಟು.
ಏನೋ ಮೂರು ಹೊತ್ತು ತಿಂಡಿ ಕೊಡ್ತೀರಾ ಅಂತ ಕೇಳ್ಪಟ್ಟೆ.
3 ಹೊತ್ತು ಬೆಳಿಗ್ಗೆ ಒಂದು ಟ್ರಿಪ್ಪು, ಮಧ್ಯಾಹ್ನ ಒಂದು 12 ಗಂಟೆಗೆ ಒಂದು ಟ್ರಿಪ್ ಕೊಡ್ತೀವಿ, ಇನ್ನು ಸಾಯಂಕಾಲ 5 ಗಂಟೆ.
ಹಾಂ. ಹ್ಞೂ. ಇನ್ನು ಹುಲ್ಲೇನು ಕೊಡ್ತೀರಾ ನಾವು?
ಹುಲ್ಲು ಒಣಹುಲ್ಲು, ಹಸಿರು ಮೇವು ಹಾಕೋದಿಲ್ಲ ನಾವು ಯಾವಾಗಲೂ.
ಹಸ್ರು ಹುಲ್ಲೇನು ಹಾಕಲ್ಲ? ಹಾಂ.
ಎಲ್ಲ ಭತ್ತದ ಹುಲ್ಲು ಒಣ ಹುಲ್ಲೇ ಕೊಡೋದು. ಒಂದಿನನೂ ನಾವು ಹಾಕ್ಕೊಡೋದಿಲ್ಲ. ಆಮೇಲೆ ಈಜು ಹಾಕ್ಬೇಕು ಅಂತಾರೆ, ಈಜು ಹಾಕೋದಿಲ್ಲ.
ಹಾಂ.
ಏನೋ ತೊಳಿಯಕ್ಕೆ ಹೋದ್ರೆ, ಮೈ ತೊಳಿಯಕ್ಕೆ ಹೋದ್ರೆ ಕೆರೆಯಲ್ಲಿ ಒಂದು ಮಂಡಿ ಮಠ ನೀರಲ್ಲಿ ನಿಂತ್ಕೊಂಡು ತೊಳ್ಕೊಂಡ್ಬರೋದು ಅಷ್ಟೇ.
ಹ್ಞೂ.
ಯಾವಾಗಲೂ ಈಜು ಹಾಕಿಲ್ಲ ನಾವು.
ಈಜನ್ನು ಹಾಕಿಲ್ಲ?
ಇಲ್ಲ, ಹೋಗೋದು ಇಲ್ಲ ಅದು ಕೆರೆ ಒಳಕ್ಕೆ ಹೋಗೋದಿಲ್ಲ,
ಹೋಗೋದಿಲ್ಲ ಅಂತಲ?
ಅದಕ್ಕೆ ಈಜೆ ಬರಲ್ಲ.
ಯಾವಾಗಲೂ ರೂಢಿನೇ ಆಗಿಲ್ಲ ಅದು. ಕೆಲವರೆಲ್ಲ ಹೇಳ್ತಾರೆ ವಾಕ್ ಮಾಡಬೇಕು, ಈಜು ಹಾಕ್ಬೇಕು ಅಂತ, ಅದೇನು ಮಾಡೋದಿಲ್ಲ ನಾವು.
ಹಾಂ.
ಒಂದು ರೌಂಡ್ ಮುಗಿತಿದ್ದಂಗೆ ಬಂದು ಮಲಿಕೊಬಿಡ್ತದೆ, 5 ನಿಮಿಷ ಮಲಿಕೋತದೆ.
ಹಾಂ.
ಅದೇನು ಎಲ್ಲಿ ರೈಸಲ್ಲಿ ಏನು ತಿನ್ನೋದಿಲ್ಲ, ರೈಸ್ಗೆ ಹೋದ್ರೆ ತಿನ್ನೋದಿಲ್ಲ.
ರೇಸಲ್ಲೆಲ್ಲ ಹುಲ್ಲು ತಿನ್ನುತ್ತೆ ಹೆಂಗೆ? ರೇಸಲ್ಲಿ ಮುಟ್ಟೋದೇ ಇಲ್ಲ.
ಇಲ್ಲ ಆಟೋ ಹತ್ಬಿಟ್ರೆ ನಾನೇ ತಿನ್ಸೋದು,
ರೈಸಲ್ಲಿ ಇವ್ರ ಕೈಯಿಂದ ತಿನ್ಸ್ಬೇಕು.
ಒಟ್ನಲ್ಲಿ ಅದೇ ಈ ಹೆಬ್ಬಾಲ ಚಕ್ರದ ಗಾಡೀಲಿ ನೋಡ್ತಿದ್ದೆ, ತಿನ್ನಿಸ್ತಿದ್ರಲ್ಲ.
ಬಲವಂತವಾಗಿ ನಾನೇ ತಿನ್ಸೋದು. ನಾನೇ ತಿನ್ಸೋದು ಇದಕ್ಕೆ ಯಾವಾಗಲೂ ಇರೋದಯ್ಯ.
ಹ್ಞೂ. ಹಾಂ.
ಸಖತ್ ಅಭಿಮಾನಿಗಳವ್ರೆ, ಎಲ್ಲರೂ ಇಷ್ಟಪಡ್ತಾರೆ ಒಟ್ಟಿನಲ್ಲಿ ನಮ್ಮ ಎತ್ತನ್ನ.
ನಿಮ್ಗೆ ಎಷ್ಟು ಒಂದು ಪ್ರೌಡ್ ಫೀಲ್ ಆಗುತ್ತೆ ಒಂದು ಹೊರಗಡೆ ಹೋಗಿದ್ದಾಗ ಈಗ ಇಂಥ ಎತ್ತಿರೋದಕ್ಕೆ?
ಸರ್ ಒಂದು ಖುಷಿ, ಕಲ್ಕಿ ಎತ್ಕೊಂಡವ್ರು ಅಂತಾರೆ, ಖುಷಿ ಒಟ್ಟಿನಲ್ಲಿ ಬನ್ನಿ ಗಡಿಗೆ ಅಂತಾರೆ.
ಹಾಂ. ಹ್ಞೂ.
ಯಾವ್ದಷ್ಟು ಕೆಲವು ಕಡೆ ಪಾಪ ಎಷ್ಟೋ ಒಳ್ಳೊಳ್ಳೆ ಎತ್ತಿಗೆ ಫೈಟ್ ಬಿದ್ದಾಗ ವಿನ್ ಆದಾಗ ಭಾರಿ ಖುಷಿ ಆಯ್ತದೆ.
ಹ್ಞೂ.
ಸೋತ್ರುವೆ ಏನು ನಾವೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅದನ್ನ. ಕೆಲವು ಸರಿ ಸೋತಿದ್ದೀವಿ, ಮಾಮೂಲಿ ಏನಾದ್ರು ಕಾರಣ ಅಂತ ಇರ್ತವೆ, ಇವ್ರ
ಹ್ಞೂ.
I
ಜೊತೆಲಿ ಹೋಗೋ ಎತ್ತು ಸರಿ ಇರೋದಿಲ್ಲ, ಡ್ರೈವರ್ ಸರಿ ಇರೋದಿಲ್ಲ.
ಒಂದು ಎತ್ತು ಸೆಟ್ ಆಗಿರಲ್ಲ. ಹ್ಞೂ.
ಆದ್ರಿಂದ ಅದರಲ್ಲೂ ನಮ್ಮ ಸಚಿ ಈ ಥರ ಅಂತೂ ಪಕ್ಕಾ 90% ಪ್ರೈಸ್ ಆಯ್ತದೆ ಅನ್ನೋ ಗ್ಯಾರಂಟಿ.
ಹ್ಞೂ. ಅದಕ್ಕೆ ಅವ್ರ ಬಾಯಲ್ಲಿ ಕಲ್ಕಿ ಅಂತ ಕಿರಿಚ್ಬೇಕಾರು ಹಂಗೆ.
ಅವನಿದ್ರೆ ಒಂಥರ ಮುಕ್ಕಾಲು ಪಿಚ್ಕೋಗ್ಬಿಟ್ಟು ಕಲ್ಕಿ ಅಂತ ಕೂಕೋಬಿಟ್ರೆ ಒಟ್ಟಿನ ಪಾಠ ಮುಗಿಸ್ತಾನೆ ಅನ್ನೋ ಗ್ಯಾರಂಟಿ ಒಟ್ಟಿನಲ್ಲಿ.
ಹಾಂ. ಒಟ್ನಲ್ಲಿ ಈ ಹೆಸ್ರಿಂದ ನಿಮ್ಗೆ ಈಗ ಒಳ್ಳೆ ಈ ಎತ್ತಿನಿಂದ ಒಂದು ಒಳ್ಳೆ ಹೆಸ್ರಾಯ್ತೆ.
ಒಳ್ಳೆ ಅದರಿಂದ ಹೆಸರಾಗೈತೆ ನಮಗೆ. ಏನು ಅದೇನು ನಮ್ಗೇನು ಪಾಪ ಏನು ಇದು ಮಾಡಿಲ್ಲ
ಹಾಂ. ನಮ್ಮಲ್ಲಿ ಇತ್ತೀಚೆಗೆ ಎಲ್ಲ ಸಾಲೆ ಕೊಪ್ಪಲು ಕಲ್ಕಿ ಅಂತಾರೆ, ಊರಿಗೊಂದು ಹೆಸ್ರಾಯ್ತು.
ನಿಜ. ಎಲ್ಲರೂ ಒಂದು ಗೌರವ ಐತೆ ಒಟ್ಟಿನಲ್ಲಿ.
I
ಹ್ಞೂ.
ಎತ್ತಿಂದ ನಾವಂತೂ ಎಲ್ಲ ಕಡೆ ಬೆಳ್ಕೊಂಡಿದ್ದೀವಿ.
ಹ್ಞೂ.
ನಾವು ಬೇರೆ ಕಡೆ ರೈಸ್ ಬಾಡಿಗೆ ಎಲ್ಲ ಹೋದಾಗ ನೀವು ಯಾವೂರ್ನವ್ರು ಅಂದ್ರೆ ಕಲ್ಕಿ ಅವ್ರ ಊರು ಅಂದ್ರೆ ಸರಿ ಗೊತ್ತು.
ಅದೇ ಗಾಡಿ ಕಟ್ಟುವಾಗೆಲ್ಲ ಗಲಾಟೆ ಏನಿಲ್ಲ ಅಣ್ಣ ಎರಡರಿಂದ?
ಏನಿಲ್ಲ, ಸೈಲೆಂಟ್. ಈಗ ಹೆಂಗೆ ನಿಂತೈತೆ ಹಿಂಗೆ.
ಹಾಂ.
ಇದೇ ಸ್ವಲ್ಪ ಮಾಡಿದ್ರೆ
ಅದೇ ಒಂದು ಸ್ವಲ್ಪ ರ್ಯಾಶ್.
ಅಲ್ಲ ಅದ ನೋಡೋ ಗೊತ್ತಾಗುತ್ತೆ ಏನೋ ಈಗ ಆಯ್ತು ಅಲ್ಲದ ಒಂಚೂರು ಇದು
ಅದೇ ರ್ಯಾಶ್. ಇದಂತೂ
I
ಮೊದಲೆಲ್ಲ ಆಯದಪ್ಪ.
ಒಂದ್ಸರಿನೂ ಗಾಡಿ ಬಿಚ್ಚಿ ಕಟ್ಟಿರೋ ಮಾತೇ ಇಲ್ಲ ನಾವೆಲ್ಲಿವೆ.
ಹ್ಞೂ. ಸುಮ್ಮನೆ ನಿಂತ್ಕೊಳ್ಳುತ್ತೆ.
ಒಂದ್ಸರಿ ಕಟ್ಟಿ ನಿಲ್ಲಿಸ್ಬಿಟ್ರೆ ಪಕ್ಕದ ಎತ್ಬೇಕಾದ್ರೆ ಅರ್ಧ ಗಂಟೆಗೆ ಓಡಿದ್ರು ಇದೇನು ಆ ರೀತಿ ಏನು ಚೇಂಜ್ ಮಾಡೋದಿಲ್ಲ.
ಹಾಂ.
ಏಯ್
ಹ್ಞೂ. ಪಿಚ್ ಪ್ರೆಷರ್ ಹಂಗೈತಣ್ಣ ಇದ್ರದ್ದು ಕಲ್ಕಿದು.
ಒಳ್ಳೆ ಸ್ಪೀಡ್ ಐತೆ, ಸೈಲೆಂಟ್ ಅಷ್ಟೇ ಇದಾಗೈತೆ.
ಹಾಂ. ಹಾಂ.
ಕೆಲವ್ರು ಅಂತಾರೆ, ಏ ಇಷ್ಟಪ್ಪ ಐತಲ್ಲ ಎತ್ತು ಇದು ಹೋಯ್ತದ ಓಡ್ತದ ಓಡ್ತದ ಅಂತ.
ಅಲ್ಲ ಅದೇ ಹೇಳೋದು, ಸ್ವಲ್ಪ ಮೈ ಭಾರ ಆಯ್ತದೆ ಅಷ್ಟು ಮೇಯಿಸ್ತಾರಲ್ಲ ಅಂತಾರೆ.
ಹ್ಞೂ, ಅದಕ್ಕೆ ಅಷ್ಟು ಮೇಯಿಸ್ತಾರಲ್ಲ ಅಷ್ಟು ಮೇಯ್ಬಿಟ್ಟೆ.
ಅಂಥ ತಿಂಡಿ ಏನು ಕೊಡ್ತೀರಾ ಅಂತ?
ಅದೇ ತಿಂಡಿ ಹುರುಳಿ ಕಾಳು ಬೇಯಿಸ್ಕೊಡ್ತಿದ್ವಿ, ರವೆ ಬೂಸ, ಹಾಲು,
ಹಾಂ. ಅದೇ ಒಟ್ನಾಗ ಅತಿ ಓವರಾಗಿ ಕೊಡೋದಿಲ್ಲ ಅಂತೀರಿ ನೀವು.
ಒಂದೇ ಮೀಡಿಯಮ್.
ಹ್ಞೂ.
ಯಾವಾಗಲೂ 3 ಟೈಮ್ ಮಡಗ್ತೀವಿ ಒಟ್ಟಿನಲ್ಲಿ.
ಆ ಥರ ಏನು ಗಾಡಿ ಗಿಡಿ ಏನೂ ಕಟ್ಟೋದಿಲ್ಲ.
ಕೆಲಸ ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ.
ಏನು ಕಟ್ಟಲ್ಲ.
ಯಾವಾಗ ಪ್ರೈಸ್ ಮಾಡ್ತೋ ಅವತ್ತಿಂದ ಒಂದಿನನೂ ಉಳುಮೆಗೂ ಕಟ್ಟಿಲ್ಲ, ಗಾಡಿ ಕೆಲಸಕ್ಕೂ ಕಟ್ಟಿಲ್ಲ.
ಹ್ಞೂ. ಹ್ಞೂ. ಅದೇ ವಾಕ್ನು ಅತಿಯಾಗಿ ವಾಕ್ನು ಏನು ಮಾಡ್ಸಲ್ಲ ಅಂತೀರಾ?
ಮನೆ ಹತ್ರ ಆರಾಮಾಗಿ ಏನು ಮಾಡೋದಿಲ್ಲ.
ಹೋದ್ರೆ ತೊಳ್ಯಕ್ ಹೋಯ್ತಾರೆ, ಅದ್ ಬಿಟ್ರೆ
ಹಾಂ.
ಒಂದು ಈಜು ಹಾಕೋದಿಲ್ಲ, ಒಂದು ವಾಕ್ನೂ ಮಾಡ್ಸೋಕ್ಕಿಲ್ಲ.
ಎಲ್ಲೂ ಇಲ್ಲ.
ಅದನ್ನು ರೇಸಿನ ಬಂದಾಗ ಬಿಸಿನೀರು ಹಾಕ್ತೀವಿ,
ಹಬ್ಬಕ್ಕೂ ತೊಳಿತಾರೆ, ಮತ್ತೆ ಗಲೀಜಾಗಿದ್ರು ತೊಳಿತಾರೆ.
ಹಾಂ.
ಬಿಸಿನೀರಲ್ಲಿ ತೊಳೆದ್ಬಿಡ್ತೀವಿ ರೇಸಿನ ಬಂದಾಗ ಬಿಸಿನೀರು ಹಾಕ್ಬಿಟ್ಟು.
ಅದೇ ಈಗ ರೇಸ್ಗೆ ಹೋಗೋ ದಿನ ಯಾವ ಥರ ಇರುತ್ತೆ ಪ್ರಿಪ್ರೇಷನ್?
ಇಲ್ಲ, ರೇಸ್ಗೆ ಹೋಗೋದೇನು ಏನಿಲ್ಲ, ಮಾಮೂಲಿ ನಮ್ಮ ಹುಡುಗ ಅವನೇ,
ಇಲ್ಲ, ರೇಸ್ಗೆ ಹೋಗೋದನ್ನ ಏನು
ಏನು ಕುಂಕುಮ ಇಟ್ಬಿಟ್ಟು ಹೊತ್ತಿಗೆ ಆಟ ಹತ್ಸೋದು.
ನಮ್ಮ ಹುಡುಗ ಅವನೇ ಮನೆಯಿಂದ ತಂದು ಕುಂಕುಮ ಇಟ್ಬಿಟ್ಟು ಬೇರೆ ಯಾವ್ದಾರು ಒಂದು ಹಗ್ಗ ಚೇಂಜ್ ಮಾಡ್ತೀವಿ.
ಹ್ಞೂ. ಹಾಂ
ಆಟೋ ಬತ್ತಿದ್ದಂಗೆ ಹತ್ತಿಸ್ಕೊಂಡು ಅದೇನು ಅದಕ್ಕೇನು ಯಾವ ರೀತಿ
ಹಾಂ. ಇನ್ನೇನು ಅವು ಏನು ಇದು ಎಕ್ಸ್ಟ್ರಾ ರ್ಯಾಶ್ ಆಗಿ ಏನು ಆಡಲ್ಲ, ರೇಸಿಗೆ ಕರ್ಕೊಯ್ತಾರೆ ಅಂತ.
ಇಲ್ಲ ಇಲ್ಲ ಏನಿಲ್ಲ, ಆರಾಮಾಗಿ ಆಟೋಗೆ ಹತ್ತಿ ನಿಂತ್ಕೋತದೆ.
ಆಟೋ ಕತ್ತೋ ವಿಡಿಯೋ ಎಲ್ಲ ಆಯ್ತದು,
ಈಗ ಹೆಂಗ್ ನಿಂತೈತೆ ಹಿಂಗೆ ನಿಂತಿರ್ತದೆ ಆಟೋದಲ್ಲೂ.
ಕಂಟ್ರೋಲಿಂಗ್ ಹೆಂಗೈತೆ ನೆಡ್ರದ್ದು?
ಸರ್ ಕಂಟ್ರೋಲಿಂಗ್ ಭಾರಿ ಚೆನ್ನಾಗೈತೆ.
ಮಾತಾಡಂಗಿಲ್ಲ ಅದ್ರ ಬಗ್ಗೆ.
ಹ್ಞೂ.
ಬಾವುಲಿನ ಜೊತೆ ಹಾಕ್ದಾಗಲೇ ಸ್ವಲ್ಪ ಅವೇರ್ನೆಸ್
ಬಾವಲಿನ ಜೊತೆ ಅಂದ್ರೆ ಬಾವಲಿ ಅವಾಯ್ಡ್ ಆಗಲ್ವಲ್ಲ, ಹಂಗಾಗಿ ಇದಕ್ಕೆ ಒಂದಿದು.
ಕಡಿಮೆ ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ಆದ್ರು ಹೋಗ್ಬೇಕು, ಗಾಡಿನಾರು ದಬಾಕ್ಬೇಕು, ಇಲ್ಲ ಅಂದ್ರೆ ಏನಾದ್ರು ಮಾಡ್ಬೇಕು. ಅದೇ ಅದ್ರ ಕೆಲಸ.
ಆಮೇಲೆ ಆ ಎತ್ತು ಇದು ಈ ಎತ್ತು ಹಿಡಿಬೇಕಲ್ಲ ಕಂಟ್ರೋಲ್ ಆಗಕ್ಕೆ, ಅದು ಆಗುತ್ತಾ?
ಹೆವಿ ಪ್ರೆಷರ್ ಮಾಡ್ಬಿಡ್ತದಲ್ಲ, ಪ್ರೆಷರ್ ಮಾಡಿದಾಗ ಅವಾಯ್ಡ್ ಆಗೋದಿಲ್ಲ.
ಹಾಂ. ಈಗ ಅದೇ ಬಾವಲಿಂಗೆ ಅದೇ ಒಂದು ವಿಚಾರಕ್ಕೆ ದನ ಹಾಕಕ್ಕೆ ಹೆದ್ರುಕೊಳ್ತಾರೆ, ಕಂಟ್ರೋಲಿಂಗ್ ಆಗಲ್ಲ.
ಯಾರು ಇಷ್ಟಪಡೋದಿಲ್ಲ, ಅದಕ್ಕೆ ಧೈರ್ಯ ಮಾಡೋದಿಲ್ಲ
ಆಮೇಲೆ
ಆದ್ರೂ ಅದ್ರ ಜೊತೆ ಆದಾಗ ಅದು ಭಾರಿ ನೋವು ತಿನ್ನೈತೆ.
ಬಾವುಲಿನ್ಗೆ ಹಾಕಕ್ಕೆ.
ಬೇಡ ಆಗದೆ ಇದ್ದಾಗೆಲ್ಲ ಅದ್ರ ಜೊತೆ ಓಡಿ ಓಡಿ ಪಾಪ ಅದು ಅದು ಎಳ್ಕೊ ಓಡೋಯ್ತದೆ.
ಅವಾಯ್ಡ್. ಯಾಕೆಂದ್ರೆ ಇದು ನಿಲ್ಲ ಮನ್ಸಿದ್ದು ಅದು ಅದು ಓಡ್ತೈತೆ ಅಂದಾಗ ಇದು ಓಡ್ಲೇಬೇಕಲ್ಲ. ಹ್ಞೂ.
ಎಲ್ಲ ಇದಕ್ಕೆ ತೊಂದರೆ ಆಯ್ತದೆ, ಏನು ಮಾಡಂಗಿಲ್ಲ, ಓಡ್ತಾ ಇರ್ತದೆ. ಬಾವುಲಿನ್ಗೆ ಒಟ್ಟೆ ಒಳ್ಳೆ ಪೇರು ಅಂದ್ರೆ ಕಲ್ಕಿನೇ.
ಕಲ್ಕಿನೇ.
ಇದು ಜೋಡಿ ಗಾಡಿಗೇನು ಅಂತ ಫಿಟ್ ಆಗಿರೋ ಎತ್ತಲ್ಲ ಅದು ಅಂತ ಕೆಲವು ಜನ ಎಷ್ಟೋ ಜನ ಎತ್ತು ಕೇಳ್ದಾಗೆಲ್ಲ ಹಂಗ ಅನ್ನೋರು, ಕಲ್ಕಿ ಪಾಯಿಂಟ್ ಹೋಯ್ತದೆ ಹೊರತು ಜೋಡಿಗೆ ಆಗೋದಿಲ್ಲ ಬಿಡು ಅಂತವ.
ಹಾಂ ಹ್ಞೂ. ಅಂದರೆ ಅದಕ್ಕಿಂತ ಮುಂಚೆಗೂ ಎರಡು ಪ್ರೈಸ್ ಮಾಡಿದ್ದು ಕನಕನ ಜೊತೆನೇ ಮಾಡಿತ್ತು.
ಹೊಡೆದು ತೋರ್ಸಿದ್ವಲ್ಲ ನಾವು, ಅಲ್ಲ ತೋರ್ಸಿದ್ವಲ್ಲ ಒಟ್ನಲ್ಲಿ ತೋರಿಸ್ತು.
ಹ್ಞೂ
ಚಕ್ರದಲ್ಲಿ ಹೆಬ್ಬಾಲೆಲ್ಲೇ ಮಾಡಿದ್ವಲ್ಲ, ಆರಲ್ಲಲ್ಲಿ ಇತ್ತು ಅವಾಗ ಮಾಡಿದ್ದು.
ಹಾಂ.
ಚೆನ್ನಾಗಿದ್ದಿತ್ತು.
ಅದೇ ಬೆಂಗಳೂರು ರೇಸಿದ್ದ ದಿನ 2022ರಲ್ಲಿ.
ಸೆಕೆಂಡ್ ಪ್ರೈಸ್ ಬಂದಿತ್ತು. ಬೆಂಗಳೂರು ರೈಸ್ ಇತ್ತು ನೋಡಿ ಅವತ್ತು.
ಹಾಂ.
ಅವತ್ತು ನಾವು ಹೆಬ್ಬಾಲೆಗೆ ಹಾಕಿದ್ವು ಚಕ್ರಕ್ಕೆ.
ಅದೇ ಒಂದು ಚಕ್ರ ಆಗಲಿ ಒಂದು ಪಾಯಿಂಟ್ ಆಗಲಿ ಜೋಡಿ ಗಾಡಿ ಯಾವುದ್ರಲ್ಲೂ ಮೋಸ ಮಾಡಿಲ್ಲ.
ಯಾವ ರೀತಿ ಮಳೆ ಗಾಡಿ ಅಲ್ಲಿ ಬರ್ಲಿ, ಅದು ಯಾವ್ದು ಗಾಡಿ ಆಗಲಿ ಆ ಬಣ್ಣಲ್ಲಿ ಪ್ರೈಸ್ ಮಾಡ್ತೀವಿ.
ಅದು ಜೋಡಿ ಗಾಡಿ ಚೆನ್ನಾಗಿ ಹೋಯ್ತದೆ ಕನಕ.
ಚೆನ್ನಾಗಿ ಹೋಯ್ತದೆ, ಒಂದು ರೌಂಡ್ ಪಾಸ್ ಆಗ್ಬೇಕಷ್ಟೇ ಅದು ಚೆನ್ನಾಗಿ ಫಸ್ಟ್ ಪ್ರೆಷರ್ ಮಾಡ್ತದೆ, ಸ್ವಲ್ಪ ಗಾಬರಿ ಜಾಸ್ತಿ ಅದು ಸ್ಟಾರ್ಟಿಂಗು.
ಇನ್ನು ಹ್ಞೂ ಒಂದು ರೌಂಡ್ ಅಂದರೆ ಥರ ಈ ಪ್ರೆಷರ್ ಮಾಡ್ತದೆ ಅಂತಲ. ಹಾಂ
ಕಲ್ಕಿಗಿಂತ ಮುಂದೆ ಹೋಯ್ತದೆ ಅದು ಯಾವತ್ತು.
ಹಾಂ.
ಅಂದ್ರೆ ಏನಪ್ಪ ಅಂದ್ರೆ ಇವೆರಡನ್ನೂ ಹಾಕಕ್ಕೆ ಚಾನ್ಸ್ ಕೊಡೋದಿಲ್ಲ ಜನ ಜಾಸ್ತಿ.
ಅಂದ್ರೆ ಏನಪ್ಪ ಅಂದ್ರೆ ಸ್ಟೆಬಿಲಿಟಿ ಇಲ್ಲ.
ಬೇಕಲ್ವಾ, ಇದನ್ನೂ ಕೊಡ್ತಾರೆ ಕೊಡ್ಬೇಕು, ಅದಕ್ಕೊಂದು ಕೊಡ್ಬೇಕು.
ಹ್ಞೂ. ಇದನ್ನ ಕಲ್ಕಿ ಕೇಳಿದ್ರೆ ಕೊಡ್ಲೇಬೇಕಲ್ಲ.
ಈಗ ಈ ಪಿಚ್ ಇವನೇ ಹಾಕ್ಬೇಕಿತ್ತು, ಈಗ ನಮ್ಮ ಎತ್ತಿ ಹಾಕ್ಬೇಕು ಅದನ್ನ ಒಡೆಯನಿಗೆ.
ಹಾಂ. ಕೇಳಾಯ್ತು.
ಕಡೂರಲ್ಲಿ ಒಳ್ಳೆ ಫೈಟ್ ಇತ್ತು ಸರ್ ಒಟ್ನಲ್ಲಿ.
ಹಾಂ. ಕಡೂರಲ್ಲಿ ಇವತ್ತು ಮರೆಯಂಗಿಲ್ಲ, ಇನ್ನು 4 ವರ್ಷ ಆದರೂ ಮರೆಯಂಗಿಲ್ಲ ಕಡೂರ್ದು ಮತ್ತು ಮುಗುಳಳ್ಳಿದು.
ಆರ್ ಜೊತೆನೂ ಒಳ್ಳೆ ಚಾಂಪಿಯನ್ ಎತ್ತಿ ಅಲ್ಲಿ. ಹಾಂ ನಿಜ, ಚೆನ್ನಾಗಿ ಹೋದ ಅಲ್ಲೆಲ್ಲ.
ಹ್ಞೂ
ಬಾಲ್ಯ ಅಂದ್ರೆ ಒಂದು ಇದನ್ನೇ ಇತಿಹಾಸ ಸೃಷ್ಟಿ ಮಾಡ್ದ ಒಟ್ನಲ್ಲಿ.
ಹಾಂ. ಹ್ಞೂ. ಕಂಟಿನ್ಯೂಯಸ್ ಆಗಿ 4 ಪಿಚ್ಚು ಅಂದರೆ
ಕಲ್ಕಿಗೆ ಯಾವುದು ಅಂದ್ರೆ ಬಾಲ್ಯ ಸರಿ ಬಿಡಿ, ಮತ್ತೆ ಅವ್ ಇದ್ಮೇಲೆ ಇನ್ಯಾವೇ ಏನು ಇದು ಮಾತಾಡಂಗಿಲ್ಲ ಅನ್ನೋ ಇದಕ್ಕೆ ರೇಂಜಿಗೆ ಬಂದ್ಬಿಟ್ಟ.
ಇದ್ರು.
ಗೊತ್ತು ಅಂದ್ರೆ ಅದರಲ್ಲೂ ಸಚಿ ಬಂದವನೇ ಡ್ರೈವರು ಸಚಿಯಾ ಸರಿ ಬಿಡು ಮತ್ತೆ ಇನ್ನೇನು ಅನ್ನೋ ಮಟ್ಟಕ್ಕೆ.
ಹ್ಞೂ. ಹಂಗೆ ಒಬ್ರು ಮೆಲ್ಲಳ್ಳಿಲಿ ಹೇಳಿದ್ರು ಫಸ್ಟ್ ರೌಂಡ್ ನೋಡ್ಬಿಟ್ಟು, ಇವತ್ತು ಕಲ್ಕಿ ಬಾವಲೆ ಮುಟ್ಟಾರೆ ಇಲ್ಲ ಅಂದ್ಬಿಟ್ಟು ಹಂಗೆ ಫಸ್ಟ್ ಹೊಡ್ದ ಅವತ್ತು.
ಅಯ್ಯೋ ಸಚಿನು ಭಾರಿ ಹಿಂಸೆ ಕೊಟ್ಟವನೇ ಪಟ್ಟವನೇ ಪಾಪ. ಇದರಿಂದ ಎಷ್ಟು ಸರಿ ಬಿದ್ದಿದ್ದ ನಾವು, ಪ್ರಾಣನೂ ಲೆಕ್ಕಕ್ಕೆ ಹಾಕೊಳ್ದಂಗೆ ಹೊಡೆದವನೇ ಗಾಡಿ.
ಹಾಂ. ಎಲ್ಲಿ ಇಲ್ಲ ಸಾಲಕಪ್ಲು ಪಾಯಿಂಟ್ ಗಾಡೀಲಿ ಬಿದ್ದಿದ್ದಲ್ವಾ?
ಅಯ್ಯೋ ನಮ್ಮೂರಲ್ಲಿ ಬೇರೆಯವ್ರು ಯಾರಾಗಿರ್ ಗಾಡಿನೇ ಹತ್ತುತ್ತಿಲ್ಲ, ಅಷ್ಟೆಲ್ಲ ಕಷ್ಟಪಟ್ಟನೆ ಮಾಡೋನೆ ಕೆಲಸ.
ಹ್ಞೂ. ಬಾವಲಿ ಜೊತೆ ಹಾಕಿದ್ರೆ ಭಾರಿ ಕಷ್ಟ ಡ್ರೈವರ್ಗಳಿಗೆ
ಬಾವುಲಿನ ಜೊತೆ ಹೊಡಿಬೇಕಾದ್ರೆ ಯಾರೂ ಸಾಮಾನ್ಯವಾಗಿ ಧೈರ್ಯ ಮಾಡೋದಿಲ್ಲ ಬಾವುಲಿನ ಜೊತೆ ಗಾಡಿ ಹೊಡಿಯೋಕೆ.
ಧೈರ್ಯ ಮಾಡಕ್ಕೆ ಹತ್ತಕ್ಕೆ. ಅದ್ರಲ್ಲಿ ಪಾಯಿಂಟ್ ಗಾಡೀಲಿ ಎದ್ರುಕತ್ತಾರೆ.
ಮತ್ತೆ ಅದರಲ್ಲೂ ಬುಟ್ಟಿ ಏಟ್ ಹಾಕಿ ಹೊಡಿಯೋ ಜನ ಯಾರೂ ಇಲ್ಲ ಅದಕ್ಕೆ.
ಹ್ಞೂ.
ಎಲ್ಲ ಅನ್ಬೋದು ನಾವು ಹೊಡಿತೀವಿ ಅವನೊಬ್ನೇ ಅಂತವ, ಆದರೂ ಅಷ್ಟು ಧೈರ್ಯ ಮಾಡಿ ಹೊಡಿಯೋರು ಯಾರೂ ಇಲ್ಲ.
ಅದೇ
ಎಲ್ರಿಗೂ ಬರೋದಿಲ್ಲ ಆ ಧೈರ್ಯ.
ಧೈರ್ಯ ಅಂದ್ರೆ ಅವ್ರಿಗೊಂದು ನಂಬಿಕೆ, ನಮ್ಮೆತ್ತು ಅನ್ನೋ ಇದು ನಂಬಿಕೆಗೆ ಹತ್ತುತ್ತಾರೆ.
ಹೊಡಿಲೇಬೇಕು. ಎಲ್ಲ ಆಡ್ಕೊಂಡಿದ್ರಲ್ಲ ನಮ್ಮನ್ನ, ಜೋಡಿ ಗಾಡಿಗೆ ಆಗೋದಿಲ್ಲ ಕಲ್ಕಿ ಕಲ್ಕಿ ಅಂತವ, ಆ ಇದಕ್ಕೆ ಹೊಡೆದಿದ್ದು.
ಹ್ಞೂ.
ತಿರ್ಗಿ ಟ್ರೋಫಿ ನಾವು ತಕೊಂಡಿಲ್ವಲ್ಲ ಅಂದ್ರೆ
ಇನ್ನು ಎಷ್ಟು ಟ್ರೋಫಿ ಮಿಸ್ ಆಗವಣ್ಣ ಬೇರೆ ಎತ್ಕೊಳಗೋಗವೆ?
ಇನ್ನೂ ಒಂದು 10-15 ಮಿಸ್ ಆಗವೆ.
ಹ್ಞೂ
ಎಲ್ಲ ನಮ್ಮ ಹುಡುಗರು ಯಾರ್ಯಾರು ಇಸ್ಕೊಂಡಿರೋದು.
ಹ್ಞೂ. ಅದರಲ್ಲಿ ಇವನು ಸಚಿನ್ ಅವ್ರ ಹತ್ರ ಒಂದು 4 ಅವೆ.
ಸಜ್ಜೆ ಹತ್ರ ಒಂದು ಮುನ್ನೂ ಹತ್ರನೂ ಒಂದು 5-6 ಜಾಸ್ತಿ ಇರ್ಬೇಕು ಅವ್ರ ಹತ್ರ ಅವೇ.
ಹ್ಞೂ. ಬಾವ್ಲಿ ಆಯ್ತಲ್ಲ ಹೊಡೆದವು.
ಸ್ಕೂಲ್ ಬ್ಯಾಗಲ್ಲಿ ನಿಲ್ಸ್ಕೊತಾರ.
ಅವ್ರ ಹತ್ರ
ಇನ್ನು ಅದು ಬಿಟ್ರೆ ಯತ್ನ ರಿಸ್ಕೋ ಇರ್ತಾನೆ.
ಪಾಪಣಿ ಅವರು ಒಂದ ಎರಡು ಮಡಿಕೊಂಡ್ರು, ಅದೇ ಪಾಪಣಿ ಕರಿನವರು.
ಹಾಂ
ಆಮೇಲೆ ಜಲ್ವಾದವ್ರು ಮಡಿಕೊಂಡ್ರು, ಅವರು ಪ್ರೈಸ್ ಮಾಡಿರೋದು ಕೊಡಿಯೋಣ ಅಂದ್ಬಿಟ್ಟು.
ಹಾಂ ಹ್ಞೂ
ಅದೇ ಕಿಲ್ಲಾರಿ ಶಿವ
ಫಸ್ಟ್ ಟೈಮ್ ಪ್ರೈಸ್ ಮಾಡಿರೋದು
ಹಾಂ.
ಅವರು
ಅದು ಕಿತ್ತೂರು ಮೂಡ್ಲು ಕಪ್ಲಲ್ಲಿ ಫಸ್ಟು ಮತ್ತು ಕೆಸ್ತೂರು ಕಪ್ಲು ಫಸ್ಟು.
ಕೇಸರ್ ಕಪ್ಪು ಎರಡು.
ಅದ್ರ ಜೊತೆನೆ ಜಾಸ್ತಿ ಫಸ್ಟ್ ಆಗಿರೋದು
ಆಮೇಲೆ ದೇವಿಪುರದಲ್ಲಿ ಹಾಕಿದ್ದು
ಫಸ್ಟ್ ಅಂದರೆ ಹ್ಞೂ.
ದೇವಿಪುರದಲ್ಲೂ ಫಸ್ಟ್.
ಇಲ್ಲ, ಅಲ್ಲೂ ಫಸ್ಟೇ.
ಅಲ್ಲೂ ಫಸ್ಟ್ ಮೂರ್ ತಾವ ಮೂರ್ ತಾವ ಫಸ್ಟೇ ಅದು
ಹ್ಞೂ.
ಪಾಯಿಂಟ್ ಗಾಡಿಲಿ ಅದ್ರ ಜೊತೆಲೆ ಜಾಸ್ತಿ ಫಸ್ಟ್.
ಪಾಯಿಂಟ್ ಗಾಡೀಲಿ ಮೂರು ಫಸ್ಟ್
ಹ್ಯಾಟ್ರಿಕ್ ಹೊಡೆದೈತೆ.
ಹ್ಯಾಟ್ರಿಕ್ಕು ಜಾಸ್ತಿ ಹೊಡೆದೈತೆ.
ಅವು ಚೆನ್ನಾಗಿ ಮಾಡಿದ್ರು.
ಹ್ಞೂ. ಚೆನ್ನಾಗಿ ಕಚ್ಕೊಂಡಿದ್ದು ಅಂದರೆ ಒಂದು ಕಿಲಾರಿ ಹಳ್ಳಿಕಾರ ಅಂದ್ರೆ ಅವೆರಡು.
ಕಲ್ಕಿ ಶಿವ ಅಂದ್ರೆ
ಹ್ಞೂ.
ಕಲ್ಕಿ ಶಿವ ಚೆನ್ನಾಗಿದೆ.
ಬುಡಿ ಅವು ಫಸ್ಟ್ ಆಯ್ತವೆ.
ಎಲ್ಲ ತಲ ಆಲ್ಮೋಸ್ಟ್ ಫಸ್ಟೇ. ಇನ್ನೊಂದು ಎಲ್ಲೋ ಸೆಕೆಂಡ್ ಏನೋ ಆಗಿತ್ತು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಮನಸ್ಸಿಗೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.